ಮುಖ್ಯಮಂತ್ರಿ ಸ್ಥಾನದ ಹಿಂದೆ ಹಲವರು ಬಿದ್ದಿದ್ದಾರೆ. ಸಿಎಂ Siddaramaiah ಇನ್ನೂ ರಾಜೀನಾಮೆಯೇ ನೀಡಿಲ್ಲ. ಆಗಲೇ ಕಾಂಗ್ರೆಸ್ನಲ್ಲಿ ಸಿಎಂ ರೇಸ್ನಲ್ಲಿ ಹಲವರು ಹುಟ್ಕೊಂಡಿದ್ದಾರೆ. ಸಿಎಂ ರೇಸ್ನಲ್ಲಿ Siddaramaiah ಬಿಟ್ಟು 135 ಜನ ಹೋಗ್ಲಿ, ಅಭ್ಯಂತರ ಇಲ್ಲ, ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಲೇವಡಿ ಮಾಡಿದ್ದಾರೆ. shivamoggaದಲ್ಲಿ ಮಾತನಾಡಿದ ಅವರು, ಸಿಎಂ ರಾಜೀನಾಮೆ ಕೊಡಬೇಕಿತ್ತು, ನನ್ನ ಮೇಲೆ ಆಪಾದನೆ ಬಂದಾಗ ರಾಜೀನಾಮೆ ಕೊಟ್ಟೆ, ಜಾರ್ಜ್ ಸಹ ರಾಜೀನಾಮೆ ಕೊಟ್ಟಿದ್ರು, ನಂತರ ಮಂತ್ರಿ ಸಹ ಆದ್ರು, ತೀರ್ಪು ಬಂದ್ರು ರಾಜೀನಾಮೆ ಕೊಡಲ್ಲ ಅಂತಾರೆ.
ಹಾಕೊಂಡಿರ್ತೀರಿ.
ಸಿಎಂ ರಾಜೀನಾಮೆ ನೀಡಿದ ಮೇಲೆ ಇವರ ಯಕ್ಷಗಾನ ನೋಡ್ಬೇಕು. ಡಿಸಿಎಂ ಫಾರಿನ್ ಬೇಕಾದ್ರೂ ಹೋಗ್ಲಿ, ಎಲ್ಲಾದ್ರೂ ಹೋಗ್ಲಿ, ಬಂಡೆ ತರ ನಿಲ್ತಾರೋ ತಲೆ ಮೇಲೆ ಬಂಡೆ ಹಾಕ್ತಾರೋ ನೋಡೋಣ. ಕಾಂಗ್ರೆಸ್ ದೇಶದಲ್ಲಿ ಬದುಕಿದೆಯೋ ಇಲ್ಲ ಅನ್ನೋದು ಗೊತ್ತಿಲ್ಲ ಅಂತ ಈಶ್ವರಪ್ಪ ನಗೆಚಟಾಕಿ ಕುಟುಕಿದ್ರು.
ಸಿಎಂ ರೇಸ್ನಲ್ಲಿ ಮುಖ್ಯಮಂತ್ರಿ Siddaramaiah ಬಿಟ್ಟು 235 ಜನನು ಹೋಗಲಿ, ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಇದೇ ಜನ ಯಾರು ಸಿಎಂ ರೇಸ್ನಲ್ಲಿ ಫೈಟ್ ಮಾಡ್ತಾ ಇದ್ದಾರಲ್ಲ, ಇವತ್ತು ರಾಯರೆಡ್ಡಿ ಅವರು ಸೇರ್ಕೊಂಡಿರೋದಕ್ಕೆ ಆರ್ ವಿ ದೇಶಪಾಂಡೆ ಆಯಿತು, ಸತೀಶ್ ಜಾರಕಿಹೊಳಿ ಆಯಿತು, MB Patil ಆಯಿತು, ಎಲ್ಲರೂ ಆಯಿತು. ನಾನು ಪಟ್ಟಿ ಹೇಳ್ತಾ ಹೋದರೆ election commission election voter list ಥರ ಆಗತ್ತೆ. ಅಷ್ಟು ಜನ ಕೇಳ್ತಿದ್ದಾರೆ. ಇವರಷ್ಟು ಜನ ಹೇಳ್ತಿದ್ದೇನು, ನಾವು Siddaramaiahನ ಬೆಂಬಲಕ್ಕೆ ನಿಂತ್ಕೊಂಡಿದ್ದೇವೆ. ಇಲ್ಲಿ ಬೆಂಬಲ, ಮುಖ್ಯಮಂತ್ರಿ ಸ್ಥಾನದ ಮೇಲೆ ಹಂಬಲ. ನಾಟಕ ಯಾಕೆ ಆಡ್ತೀರಿ? ಮೊದಲನೇದಾಗಿ ಮುಖ್ಯಮಂತ್ರಿಗಳು ಯಾವತ್ತೂ ಹೇಳ್ತಾ ಇದ್ರು, ನ್ಯಾಯಾಲಯದ ತೀರ್ಪಿಗೆ ನಾವು ಬದ್ಧ. ಈಗ ಹೇಳ್ತಿದ್ದಾರೆ ಅವರು ಅವರ ಬೆಂಬಲಿಗರು, ಯಾವ ಕಾರಣಕ್ಕೂ ರಾಜೀನಾಮೆ Siddaramaiah ಕೊಡಲ್ಲ. ಒಂದು ನಿಮಿಷ ಮುಖ್ಯಮಂತ್ರಿ ಆಗೋರು ಮುಂದುವರಿಕೆ ಅವ್ರಿಗೆ ಅಧಿಕಾರ ಇಲ್ಲ. ನ್ಯಾಯಾಲಯದ ತೀರ್ಪಿನ ಬೆಲೆ ಕೊಡಲ್ಲ ಅಂತಂದರೆ ಸಂವಿಧಾನಬದ್ಧವಾಗಿ ಓದ್ ತಗೊಂಡಂಥ ಮುಖ್ಯಮಂತ್ರಿ ಸಂವಿಧಾನಕ್ಕೆ ಮಾಡಿದಂಥ ಅಪಮಾನ ಇದು. ತೀರ್ಪು ಏನು ಬಂದರೂ ಅದಕ್ಕೆ ನಾನು ಬದ್ಧ ಅಂತ ಹೇಳಬೇಕಿತ್ತು ನ್ಯಾಯವಾಗಿ. ಅದು ಬಿಟ್ಟು ಇವರು ಇಮ್ಮಿಡಿಯೇಟಾಗಿ ಈ ರೀತಿ ಹೇಳಿಕೆ ಕೊಟ್ಟರೆ ಕಾನೂನನ್ನು ಗೌರವಿಸಬೇಡಿ ಅಂತ ಅಂದ್ಕೊಂಡು ನೇರವಾಗಿ ಹೇಳ್ದಂಗೆ ಆಯಿತು. ನನ್ನ ಮೇಲೆ ಆಪಾದನೆ ಬಂತು, ಜಾರ್ಜ್ ಮೇಲೆ ಆಪಾದನೆ ಬಂತು. ಅವರ ಆಗಿನ ಮಂತ್ರಿಮಂಡಲ ಇದ್ದಂತಹ ಜಾರ್ಜ್ ಅವರು ಗೃಹ ಮಂತ್ರಿಗಳು, ಗಣಪತಿ ಕೇಸ್ ಅಲ್ವಾ, ಗಣಪತಿ ಕೇಸ್.
ಗಣಪತಿ ಕೇಸಲ್ಲಿ ಜಾರ್ಜ್ ರಾಜೀನಾಮೆ ತಗೊಂಡ್ರು, ನನ್ನ ಕೇಸಲ್ಲಿ ನಾನು ಕೂಡ ರಾಜೀನಾಮೆ ಕೊಟ್ಟೆ. ನನ್ನ ಪರವಾಗೂ ಕ್ಲೀನ್ ಚಿಟ್ ಸಿಕ್ತು, ಜಾರ್ಜ್ಗೂ ಕ್ಲೀನ್ ಚಿಟ್ ಸಿಕ್ತು. ಜಾರ್ಜಿಗೆ ಆ ಪಕ್ಷದವ್ರು ಮಂತ್ರಿ ಮಾಡಿದ್ರು, ಮರುನೇಮಕ ಮಾಡ್ಕೊಂಡ್ರು. ನಮ್ಮ ನಾಯಕರುಗಳು ನನಗೆ ಮಾಡಿಕೊಂಡಿಲ್ಲ, ನಾನು ಅದ್ರ ಬಗ್ಗೆ ಪ್ರಸ್ತಾಪ ಮಾಡೋಕ್ಕೆ ಹೋಗಲ್ಲ. ಆ ಸೀಟ್ ಖಾಲಿ ಇದ್ದರೂ ಮಾಡ್ಕೊಳ್ಳಿಲ್ಲ. ಆದರೆ Siddaramaiah ನವ್ರ ಮೇಲೆ ಆಪಾದನೆ ಬಂದಾಗ ರಾಜೀನಾಮೆ ಕೊಡಬೇಕಾದವ್ರ ಡ್ಯೂಟಿ. ತೀರ್ಪು ಬಂದರೂ ಯಾವುದೇ ಪರಿಸ್ಥಿತಿ ಬಂದರೂ ರಾಜೀನಾಮೆ ಕೊಡಲ್ಲ ಅಂತಂದರೆ ಜಾರ್ಜ್ಗೊಂದು ಕಾನೂನು, ಈಶ್ವರಪ್ಪನಿಗೊಂದು ಕಾನೂನು, ಸಿದ್ದರಾಮಯ್ಯನೊಂದು ಕಾನೂನು ಕರ್ನಾಟಕ ರಾಜ್ಯದಲ್ಲಿ ಇದೆಯಾ ಅಥವಾ ದೇಶದಲ್ಲಿ ಇದೆಯೋ? ಇನ್ಮೇಲೆ ಯಾರ ಮೇಲೂ ಆಪಾದನೆ ಬಂದರೂ ಕೂಡ, ಯಾರದೇ ತೀರ್ಪು ಬಂದರೂ ಕೂಡ ರಾಜೀನಾಮೆ ಕೊಡಬೇಡಿ ಅಂತ ಒಂದು ಕೆಟ್ಟ ಮೇಲ್ಪಂಕ್ತಿಯನ್ನು Siddaramaiah ನವರು ಹಾಕಕ್ಕೆ ಹೊರಟಿದ್ದಾರೆ. ನಿಮ್ಗೆ ಹೋಗ್ತಾರೋ ಅವ್ರು ಎಲ್ಲಿ ಬೇಕಾದ್ರೂ ಹೋಗಲಿ, ನಂದೇನು ಅಭ್ಯಂತರ ಇಲ್ಲ. ಆದರೆ ಬಂಡೆ ಅಂತ ನಿಲ್ತೀನಿ ಅಂತ ಹೇಳ್ತಿರಲ್ಲ ಮಾನ್ಯ Siddaramaiah ನವ್ರ ಪರವಾಗಿ, ಬಂಡೆ ಅಂತ ನಿಲ್ತಾರೋ ಅವ್ರ ತಲೆ ಮೇಲೆ ಬಂಡೆ ಹಾಕ್ತಾರೋ ನೋಡೋಣ.